ಎಲೆಕ್ಟ್ರಲ್ ಬಾಂಡು ತುಂಬ ದೊಡ್ಡ ಈ ಇಡೀ ಯೋಜನೆ ಸ್ಪಷ್ಟವಾಗಿ ಹೇಳ್ತಿರೋದೇನಪ್ಪ ಅಂತಂದರೆ, ಇದು ಹಗರಣಗಳ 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 ತಾಯಿ, ಸಾಲು ಸಾಲು ಹಗರಣಗಳ ಸರಣಿ ಸರಮಾಲೆ. ಕರ್ನಾಟಕದ ಚುನಾವಣೆ ನಡೆಯುವ ಹೊತ್ತಿನಲ್ಲಿ ಜೆ ಡಿ ಎಸ್ ಪಕ್ಷಕ್ಕೆ ಐವತ್ತು ಕೋಟಿ ರೂಪಾಯಿ ದುಡ್ಡು ಕೊಟ್ಟಿದ್ದಾರೆ. ಎರಡು ಸಾವಿರದ ಇಪ್ಪತ್ತರ ಅಕ್ಟೋಬರ್ನಲ್ಲಿ ಜಮ್ಮು ಮತ್ತು ಕಾಶ್ಮೀರದಲ್ಲಿ ಝೋಜಿಲಾ ಟನಲ್ ಅಂತ ಅಂದ್ಬಿಟ್ಟು ಝೋಜಿಲಾ ಸುರಂಗ ಮಾರ್ಗವನ್ನು ಕಟ್ಟುವುದರ ಸುಮಾರು ನಾಲ್ಕು ಸಾವಿರದ ಐನೂರು ಕೋಟಿ ರೂಪಾಯಿ ಕಾಂಟ್ರಾಕ್ಟು ಮೇಘಾ ಕಂಪನಿಗೆ ಸಿಗುತ್ತೆ. ಎಲ್ಲಿಯ ಜಮ್ಮು ಕಾಶ್ಮೀರ, ಎಲ್ಲಿಯ ಹೈದರಾಬಾದಿನ ಒಂದು ಸಣ್ಣ ಕಂಪನಿ. ಹೀಗಾಗಿ ಉದ್ದೇಶಪೂರ್ವಕವಾಗಿ ಕಾನೂನುಗಳನ್ನೆಲ್ಲ ಒಗ್ಗಿಸಿ ಬಗ್ಗಿಸಿ ಮೇಘಾ ಇಂಜಿನಿಯರಿಂಗ್ ಅಂಡ್ ಇನ್ಫ್ರಾಸ್ಟ್ರಕ್ಚರ್ ಲಿಮಿಟೆಡ್ಗೆ ಕೋಟಿ ಕೋಟಿ ಲಾಭಗಳನ್ನು ಮಾಡಿಕೊಟ್ಟಿದ್ದಾರೆ. ಅದರಲ್ಲಿ B R S B R S ಪಾಲು ಇದೆ. ಹೀಗಾಗಿ ಬಿ ಆರ್ ಎಸ್ಗೆ ಇನ್ನೂರೊಂದು ಕೋಟಿ ರೂಪಾಯಿ ಹಣವನ್ನು ಇವರು ಕೊಡ್ತಾರೆ. ನಮಸ್ಕಾರ ವೀಕ್ಷಕರೇ, ಸಮಕಾಲೀನದ ವಿಶೇಷ ಸರಣಿ ಸ್ವತಂತ್ರ ಭಾರತದ ಬೃಹತ್ ಭ್ರಷ್ಟಾಚಾರ, ಬ್ರಾ ಬಾಂಡ್ ಹಗರಣ, ವಂಚಕ ಕಂಪನಿಗಳು, ದ್ರೋಹಿ ಪಕ್ಷಗಳು ಸರಣಿಯ ಮತ್ತೊಂದು ಕಂತಿಗೆ ನಿಮಗೆ ಸ್ವಾಗತ. ಸ್ನೇಹಿತರೆ, ಈ ಸರಣಿಯಲ್ಲಿ ನಾವು ಚರ್ಚೆ ಮಾಡ್ತಿರೋ ಹಾಗೆ ಸಾವಿರಾರು ಕೋಟಿ ರೂಪಾಯಿಯಷ್ಟು ಹಣವನ್ನು ರಾಜಕೀಯ ಪಕ್ಷಗಳಿಗೆ, ಅದರಲ್ಲೂ ಕೂಡ ಕೇಂದ್ರದಲ್ಲಿರುವ ಕೇಂದ್ರದಲ್ಲಿ ಅಧಿಕಾರದಲ್ಲಿರುವ ಬಿ ಜೆ ಪಿ ಪಕ್ಷಕ್ಕೆ ವಿಶೇಷವಾಗಿ, ಯಾಕಂದರೆ ಒಟ್ಟು ಹದಿನಾರು ಸಾವಿರದ ಇನ್ನೂರ ಐವತ್ತೆರಡು ಕೋಟಿ ರೂಪಾಯಿಯಷ್ಟು ಎಲೆಕ್ಟ್ರಲ್ ಬಾಂಡ್ಗಳು ಸಂಗ್ರಹ ಆಗಿದ್ದರೆ ಅದರಲ್ಲಿ ಶೇಕಡ ಐವತ್ತೇಳರಷ್ಟು ಹಣ ಬಿ ಜೆ ಪಿಗೆ ಮಾತ್ರ ಸಂದಾಯ ಆಗಿದೆ. ಹಾಗೂ ಅದೇ ರೀತಿ ರಾಜ್ಯದಲ್ಲಿ ಸರ್ಕಾರವನ್ನು ನಡೆಸ್ತಾ ಇರುವ ಬಿ ಆರ್ ಎಸ್, ಇದುವರ ತನಕ ತೆಲಂಗಾಣದಲ್ಲಿ ರಾಜ್ಯ ಸರ್ಕಾರ ನಡೆಸ್ತಿದ್ದಂತಹ ಭಾರತೀಯ ರಾಷ್ಟ್ರ ಸಮಿತಿ, ಅದಕ್ಕೆ ಮುಂಚೆ ಅದು ತೆಲಂಗಾಣ ರಾಷ್ಟ್ರ ಸಮಿತಿ ಅಂತಿತ್ತು, ಅಥವಾ ಆಂಧ್ರದ ವೈ ಎಸ್ ಆರ್ ಜಗನ್ ಅವರ ಪಾರ್ಟಿ ಡಿ ಎಂ ಕೆ, ಹಾಗೂ ಹಲವು ರಾಜ್ಯಗಳಲ್ಲಿ ಸರ್ಕಾರ ನಡೆಸ್ತಿರೋ ಕಾಂಗ್ರೆಸ್ಸು, ವೆಸ್ಟ್ ಬೆಂಗಾಲ್ನ ಟಿ ಎಂ ಸಿ, ಈ ಎಲ್ಲ ಪಕ್ಷಗಳಿಗೆ ಐವತ್ತಾರು ಪರ್ಸೆಂಟಷ್ಟು ಪ್ರಧಾನವಾಗಿ ಬಿ ಜೆ ಪಿ ಕೊಟ್ಟಂಥ ಸಿಂಹಪಾಲು ಅವ್ರಿಗಾಗಿದ್ದರೆ ಉಳಿದ ಪಕ್ಷಗಳಿಗೂ ಯಥಾಶಕ್ತಿ ನರಿಪಾಲುಗಳು ಕೂಡ ಹಂಚಿಕೆಯಾಗಿದೆ. ಇಲ್ಲಿ ಒಂದು ಕಂಪನಿ ಒಂದು ಪಕ್ಷಕ್ಕೆ ದೇಣಿಗೆಯನ್ನು ಕೊಡುವುದು ತನ್ನಂತೆ ತಾನೇ ಅಪರಾಧ ಅಂತ ಅಂದ್ಬಿಟ್ಟು ಯಾರೂ ವಾದ ಮಾಡ್ತಾ ಇಲ್ಲ. ವಿಷಯ ಏನಪ್ಪ ಅಂತಂದರೆ, ಈ ರೀತಿ ಒಂದು ಕಂಪನಿ ದೇಣಿಗೆಯನ್ನು ಕೊಟ್ಟಾಗ ಅದಕ್ಕೆ ಪ್ರತಿಯಾಗಿ ಪ್ರತ್ಯುಪಕಾರವನ್ನು ಪಡೆದುಕೊಂಡರೆ ಅದು ಭ್ರಷ್ಟಾಚಾರ, ಅದು ಕರಪ್ಷನ್, ಲಂಚ. ಪ್ರಿವೆನ್ಷನ್ ಆಫ್ ಕರಪ್ಷನ್ ಆ್ಯಕ್ಟ್ ಪ್ರಕಾರ ಅದೊಂದು ಅಪರಾಧ. ಹಿಂದಿನ ಸಂಚಿಕೆಗಳಲ್ಲಿ ನಾವು ಚರ್ಚೆ ಮಾಡ್ದಂಗೆ ಇವತ್ತೇನು ದೆಹಲಿಯ ಮುಖ್ಯಮಂತ್ರಿ ಅರವಿಂದ್ ಕೇಜ್ರಿವಾಲ್ ಅವರು ನೂರು ಕೋಟಿ ರೂಪಾಯಿ ಲಂಚ ಇಸ್ಕೊಂಡು ದೆಹಲಿಯ ಲಿಕ್ಕರ್ ನೀತಿಯನ್ನು ಬದಲಾಯಿಸಿ ಒಂದು ಕಂಪನಿಗಳ ಗುಂಪಿಗೆ ಹೆಚ್ಚು ಲಾಭ ಅವರು ಮಾತ್ರ ಮಾಡುವಂತೆ ವಿಶೇಷ ಅವಕಾಶವನ್ನು ಮಾಡಿಕೊಟ್ರು ಅಂತ ಇರುವುದು ಆರೋಪ. ಈ ಆರೋಪಗಳು ಸಾಬೀತಾಗುವುದಕ್ಕೆ ಮೇಲ್ನೋಟಕ್ಕೆ ಕೆಲವು ಸಂಗತಿಗಳು ನಡೀತವೆ. ಕೆಲವು ಬೇರೆ ಬೇರೆ ಸಾಧ್ಯತೆಗಳಿದ್ದರೂ ಕೂಡ ಒಂದು ಕಂಪನಿಗೆ ವಿಶೇಷ ಅವಕಾಶ ಮಾಡಿಕೊಟ್ಟಿರ್ತಾರೆ, ನೀತಿಗಳನ್ನು ಬಗ್ಸಿರ್ತಾರೆ, ಕಾಂಟ್ರಾಕ್ಟ್ಗಳಾದರೆ ವಿನಾಕಾರಣ ಅದರ ಒಟ್ಟಾರೆ ಗಾತ್ರವನ್ನು ಹಿಗ್ಗಿಸಿರ್ತಾರೆ.
ಇದು ಎಲ್ಲ ಆದ ನಂತರ ಅಥವಾ ಆಗುವುದಕ್ಕೆ ಮುಂಚೆ ಎಲೆಕ್ಟ್ರಲ್ ಬಾಂಡ್ಗಳ ಮೂಲಕ ಹಣವನ್ನು ಪಡೆದಿರ್ತಾರೆ. ಹೀಗಾಗಿ ಪ್ರಿವೆನ್ಷನ್ ಆಫ್ ಕರಪ್ಷನ್ ಆ್ಯಕ್ಟ್ನ ಏನು ಸಾರ ಮತ್ತು ತಾತ್ಪರ್ಯ ಇದೆ, ಅದು ಎಲ್ಲ ಪಕ್ಷಗಳಿಗೂ ಸಮಾನವಾಗಿ ಅನ್ವಯಿಸುವುದಾದರೆ, ಎಲ್ಲ ಕಂಪನಿಗಳಿಗೂ ಸಮಾನವಾಗಿ ಅನ್ವಯಿಸುವುದಾದರೆ, ಎಲೆಕ್ಟ್ರಲ್ ಬಾಂಡು ತುಂಬ ದೊಡ್ಡ ಈ ಇಡೀ ಯೋಜನೆ ಸ್ಪಷ್ಟವಾಗಿ ಹೇಳ್ತಿರೋದೇನಪ್ಪ ಅಂತಂದರೆ, ಇದು ಹಗರಣಗಳ ಹಗರಣಗಳ ಹಗರಣ, ಹಗರಣಗಳ ತಾಯಿ. ಒಂದು ಕಂಪನಿ ಒಂದು ಸರ್ಕಾರಕ್ಕೆ ಲಂಚ ಕೊಟ್ಟು ತನಗೆ ಬೇಕಾದಂಥ ನೀತಿಯನ್ನು ಮಾಡಿದ್ದನ್ನು ನಾವು ಹಿಂದಿನ ಪಕ್ಷಗಳು, ಹಿಂದಿನ ಸರ್ಕಾರಗಳ ಕಾಲದಲ್ಲಿ ಕೇಳ್ತಿದ್ವಿ. ಇದು ಸಾಲು ಸಾಲು ಹಗರಣಗಳ ಸರಣಿ ಸರಮಾಲೆ. ಬರಲಿರುವ ಕಂತುಗಳಲ್ಲಿ ಹೀಗೆ ಒಂದೊಂದು ಕಂಪನಿಯೂ ಕೂಡ ತನ್ನ ಸಾಮರ್ಥ್ಯಕ್ಕೆ ಮೀರಿ, ಈಗಾಗಲೇ ನಾವು ಚರ್ಚೆ ಮಾ ಚರ್ಚೆ ಮಾಡಿರೋ ಹಾಗೆ ಅವರ ಲಾಭ ಒಂದು ಕೋಟಿ ಇರುತ್ತೆ ಆ ಕಂಪನಿದು, ಪಕ್ಷಗಳಿಗೆ ನೂರೈವತ್ತು ಇನ್ನೂರು ಕೋಟಿ ರೂಪಾಯಿಯಷ್ಟು, ಅಂದರೆ ತಮ್ಮ ಆದಾಯದ ಲಾಭದ ಇನ್ನೂರು ಮುನ್ನೂರು ಪರ್ಸೆಂಟಷ್ಟು ದೇಣಿಗೆಯನ್ನು ಕೊಟ್ಟಿರ್ತಾರೆ. ಲಾಭ ಮುನ್ನೂರು ಕೋಟಿ ಇರುತ್ತೆ, ಅದರ ಅರ್ಧ ಭಾಗವನ್ನು ನಾವು ದೇಣಿಗೆ ಕೊಟ್ವಿ ಅಂತ ತೋರಿಸ್ತಾರೆ. ಇದನ್ನೆಲ್ಲ ಮೇಲ್ನೋಟಕ್ಕೆ ಕೊಟ್ಟಿರ್ಬೋದು, ಅವ್ರ ಇಷ್ಟ ಅಂತ ಹೇಳಕ್ಕೆ ಬರುತ್ತಾ? ಪ್ರಿವೆನ್ಷನ್ ಆಫ್ ಕರಪ್ಷನ್ ಆ್ಯಕ್ಟು ಅನ್ವಯಿಸೋದಾದರೆ ಇಲ್ಲಿ ಮೇಲ್ನೋಟಕ್ಕೆ ಏನೋ ಕೆಟ್ಟ ವಾಸನೆ ಹೊಡಿತಾ ಇದೆ, ಲಂಚದ ದುರ್ವಾಸನೆ ಬರ್ತಿದೆ ಅಂತ ಅಂದ್ಬಿಟ್ಟು ಪತ್ತೆ ಹಚ್ಚಬೇಕು. ಆ ಕಾರಣಕ್ಕೆ ಅರವಿಂದ್ ಕೇಜ್ರಿವಾಲು, ಆ ಕಾರಣಕ್ಕೆ ಬ್ರೋ ಬೋಫಾರ್ಸ್ ಹಗರಣ, ಅದೇ ನಿಯಮಗಳನ್ನು ಇವತ್ತು ಆಡಳಿತಾರೂಢ ಬಿ ಜೆ ಪಿ ಪಕ್ಷ, T M C, B J D ಎಲ್ಲ ಪಕ್ಷಗಳು ಕೂಡ ಅನ್ವಯಿಸಿ ಚರ್ಚೆ ಮಾಡಿಕೊಳ್ಬೇಕಾಗುತ್ತೆ. ಹೀಗಾಗಿ ಇವತ್ತಿನ ಈ ಸರಣಿನಲ್ಲಿ ಈ ಒಟ್ಟಾರೆ ಎಲೆಕ್ಟ್ರಲ್ ಬಾಂಡ್ ದೇಣಿಗೆನಲ್ಲಿ ಎರಡನೇ ಅತಿದೊಡ್ಡ ದೇಣಿಗೆಯನ್ನು ಕೊಟ್ಟಿರುವಂತಹ ಮೇಘಾ ಇಂಜಿನಿಯರಿಂಗ್ and infrastructure limited ಈ ಕಂಪನಿ ಯಾವ ರೀತಿ ಅಧಿಕಾರಸ್ಥರಿಗೆ ಹಣವನ್ನು ಕೊಟ್ಟು ಹೇಗೆ ಅದರಿಂದ ತನಗೆ ವಿಶೇಷ ಲಾಭವನ್ನು ಮಾಡಿಕೊಂಡಿದೆ ಮತ್ತು ಅವರಿಗೆ ವಿಶೇಷ ಲಾಭವನ್ನು ಮಾಡಿಕೊಡುವುದಕ್ಕಾಗಿಯೇ ಹಲವಾರು ಕಾನೂನುಗಳನ್ನು, ಯೋಜನೆಯನ್ನು ಬದಲಾಯಿಸಿದೆ ಮತ್ತು ಅದಕ್ಕೆ ಪ್ರತಿಯಾಗಿ ಆ ಥರ ಆದ ತಕ್ಷಣವೇ ಆ ಪಕ್ಷಕ್ಕೆ ಬಾಂಡುಗಳು ಎಷ್ಟು ಕೋಟಿ ಕೋಟಿ ಬಾಂಡುಗಳು ಬಂದಿದೆ ಅನ್ನೋದನ್ನು ಇವತ್ತಿನ ಸಂಚಿಕೆಯಲ್ಲಿ ಚರ್ಚೆ ಮಾಡೋಣ. ಇದನ್ನು ಇಷ್ಟು ಧೈರ್ಯದಿಂದ, ವಿಶ್ವಾಸದಿಂದ ಜನರೆದುರು ಇಡ್ತಾ ಇರುವುದಕ್ಕೆ ಪ್ರಧಾನವಾದಂಥ ಕಾರಣ ಹಲವಾರು ಜನ ಸ್ವತಂತ್ರ ಮಾಧ್ಯಮ ಸಂಸ್ಥೆಗಳು, ಹಲವಾರು ಜನ ಸ್ವತಂತ್ರ ಪತ್ರಕರ್ತರು ಎಸ್ ಬಿ ಐ ಮಾರ್ಚ್ ಇಪ್ಪತ್ತೊಂದನೇ ತಾರೀಕು ಏನು ಸುಪ್ರೀಂ ಕೋರ್ಟ್ಗೆ ಛೀಮಾರಿ ಹಾಕದ ಮೇಲೆ ಕೊಟ್ಟಿದೆ ವಿವರಗಳು, ಅದರಲ್ಲಿ Reporters Collective, the News Minute, the News Laundry, the Quint, Scroll, ಇದರ ಜೊತೆಗೆ ಇನ್ನೂ the wire ಹಾಗೂ ಹತ್ತಿಪ್ಪತ್ತು ಸ್ವತಂತ್ರ ಪತ್ರಕರ್ತರು ಹಗಲು ರಾತ್ರಿ ಶ್ರಮಪಟ್ಟು ತಂದಿರುವಂತಹ ಸಾಧಾರಪೂರ್ವಕವಾಗಿ ಆಧಾರದ ಜೊತೆಗೆ ಮುಂದಿಟ್ಟಿರುವಂಥ ವರದಿ ಇವತ್ತು ಧೈರ್ಯದಿಂದ, ವಿಶ್ವಾಸದಿಂದ ಆಧಾರ ಪುರಾವೆಗಳೊಂದಿಗೆ ಹೆಂಗೆ ಇದೊಂದು ದೊಡ್ಡ ಹಗರಣ ಮತ್ತು ಭ್ರಷ್ಟಾಚಾರ ಅಂತನ್ಬಿಟ್ಟು ಜನರು ಮಾತಾಡುವುದಕ್ಕೆ ಸಾಮರ್ಥ್ಯವನ್ನು ತಂದುಕೊಟ್ಟಿವೆ. ಹೀಗಾಗಿ ಈ ಚರ್ಚೆಯನ್ನು ಪ್ರಾರಂಭಿಸುವುದಕ್ಕೆ ಮುಂಚೆ ಇಡೀ ವಿಷಯವನ್ನು, ಹಗರಣವನ್ನು ಹೊರಗೆ ತಂದಂಥ ಚೊಕ್ಕರ್, ಕಮಾಂಡರ್ ಬಾತ್ರಾ, ಅಂಜಲಿ ಭರದ್ವಾಜ್ ಅಂತವರು ಹಾಗೂ ಪ್ರಶಾಂತ್ ಭೂಷಣ್ ಅಂತವರು, ಅವರ ಜೊತೆಗಿದ್ದಂಥ ಹಲವರು ವಕೀಲರು, ಕಪಿಲ್ ಸಿಬಾಲ್ ಅಂತವರು ಹಾಗೂ Reporters Collective, Quint, the News Minute, News Laundry, Scroll, the Wire ಹಾಗೂ ಸ್ವತಂತ್ರ ಹಲವಾರು ಪತ್ರಕರ್ತರು, ಇವರೆಲ್ಲರಿಗೂ ಕೂಡ ಒಂದು ದೊಡ್ಡ ಸಲಾಂ ಹೇಳ್ತಾ ಈ ಚರ್ಚೆಯನ್ನು ಪ್ರಾರಂಭಿಸೋಣ. ಈ ಮೇಘಾ ಇಂಜಿನಿಯರಿಂಗ್ ಇನ್ಫ್ರಾಸ್ಟ್ರಕ್ಚರ್ ಲಿಮಿಟೆಡ್ ಇದು ಒಟ್ಟಾರೆಯಾಗಿ ಬೇರೆ ಬೇರೆ ನೇರವಾಗಿ ಮೇಘಾ ಕಂಪನಿಯ ಹೆಸರಿನಲ್ಲಿ ಹಾಗೂ ಅದರದೇ ಆದಂಥ ಹಲವಾರು ಸಬ್ಸಿಡರಿ ಕಂಪನಿಗಳಿದೆ, ಉಪ ಕಂಪನಿಗಳಿದ್ದಾವೆ. ಆ ಬೇರೆ ಬೇರೆ ಹೆಸರಿನಲ್ಲಿ ಒಟ್ಟಾರೆಯಾಗಿ ಎರಡು ಸಾವಿರದ ಹತ್ತೊಂಬತ್ತರಿಂದ ಎರಡು ಸಾವಿರದ ಇಪ್ಪತ್ನಾಲ್ಕರ ಜನವರಿ ತನಕ ಸಾವಿರದ ಇನ್ನೂರ ಮೂವತ್ತೆರಡು ಕೋಟಿ ರೂಪಾಯಿಯಷ್ಟು ಎಲೆಕ್ಟ್ರಲ್ ಬಾಂಡ್ಗಳನ್ನು ಖರೀದಿ ಮಾಡಿ ಬೇರೆ ಬೇರೆ ರಾಜಕೀಯ ಪಕ್ಷಗಳಿಗೆ ಕೊಟ್ಟಿದ್ದಾವೆ. ಅದರಲ್ಲಿ ಸಾವಿರದ ಇನ್ನೂರ ಮೂವತ್ತೆರಡು ಕೋಟಿನಲ್ಲಿ ಆರುನೂರ ಅರವತ್ತೊಂಬತ್ತು ಕೋಟಿ ಅಂದರೆ ಸುಮಾರು ಶೇಕಡ ಐವತ್ತಾರರಷ್ಟು ದೇಣಿಗೆಯನ್ನು ಎನ್ಕ್ಯಾಶ್ ಮಾಡಿಕೊಂಡಿರುವಂಥದ್ದು ಕೇಂದ್ರದಲ್ಲಿ ಅಧಿಕಾರ ನಡೆಸ್ತಿರುವಂತಹ ಬಿ ಜೆ ಪಿ ಪಕ್ಷ. ಇದಲ್ಲದಿರ ಈಗಾಗಲೇ ಹೇಳಿದಂಗೆ ತೆಲಂಗಾಣದಲ್ಲಿ ಅಧಿಕಾರದಲ್ಲಿದ್ದಂಥ ಬಿ ಆರ್ ಎಸ್, ಭಾರತೀಯ ರಾಷ್ಟ್ರ ಸಮಿತಿ ಪಕ್ಷ ಏನಿದೆ ಅದಕ್ಕೆ ಇನ್ನೂರ ಒಂದು ಕೋಟಿ, ಆ ಪಕ್ಷಕ್ಕೆ ಬಂದಿರುವ ದೇಣಿಗೆನಲ್ಲಿ ಅತಿದೊಡ್ಡ ಪಾಲು ಈ ಮೇಘಾ ಇಂಜಿನಿಯರಿಂಗ್ ಅಂಡ್ ಇನ್ಫ್ರಾಸ್ಟ್ರಕ್ಚರ್ಸ್ ಲಿಮಿಟೆಡ್ ಇದೆ. ಹಾಗೆ ವೈ ಎಸ್ ಆರ್, ಆಂಧ್ರದ ಮುಖ್ಯಮಂತ್ರಿ ವೈ ಎಸ್ ಆರ್ ಜಗನ್ ಪಾರ್ಟಿಗೆ ಒಂದಷ್ಟು ಹಣ ಹೋಗಿದೆ. ಕಾಂಗ್ರೆಸ್ಗೆ ನೂರ ಐವತ್ಮೂರು ಕೋಟಿ ರೂಪಾಯಿಯಷ್ಟು ಹಣವೂ ಕೂಡ ಈ ಮೂಲಕ ಬಂದಿದೆ. ಯಾಕೆ ಕೊಟ್ಟರು ಇಷ್ಟು ಪಕ್ಷಗಳಿಗೆ? ಏನು ಲಾಭ ಬಂತು ಇವ್ರಿಗೆ? ನೀವು ಈ ಪಕ್ಷ, ಈ ಒಂದು ಕಂಪನಿಯ ಇತಿಹಾಸವನ್ನು ನೋಡಿದ್ರೆ ಸಾವಿರದ ಒಂಬೈನೂರ ಎಂಬತ್ತೊಂಬತ್ತರಲ್ಲಿ ಪಾಮಿರೆಡ್ಡಿ ಪಿಚ್ಚಿರೆಡ್ಡಿ ಎನ್ನುವಂತಹ ಒಬ್ಬ ಆಂಧ್ರ ಮೂಲದ ರೈತ ಕುಟುಂಬದ ಒಬ್ಬ ವ್ಯಕ್ತಿ ಹೈದರಾಬಾದ್ನ ಬಾಲಾನಗರ್ನಲ್ಲಿ ಕೇವಲ ಒಂದು ಐದು ಲಕ್ಷ ರೂಪಾಯಿದ ಹಣವನ್ನು ಇಟ್ಕೊಂಡು ಒಂದು ಶೆಡ್ಡಿನಲ್ಲಿ ಇಂಜಿನಿಯರಿಂಗ್ ಕಂಪನಿಯನ್ನು ಶುರು ಮಾಡ್ದ, ಲೇತು ಇತ್ಯಾದಿಗಳನ್ನು ಹಾಕ್ಕೊಂಡು. ತೊಂಬತ್ತೊಂದರಲ್ಲಿ ಈತನ ಜೊತೆ ಈತನ ಸೋದರಳಿಯ ಕೃಷ್ಣಾರೆಡ್ಡಿ ಅನ್ನೋರು ಸೇರ್ಕೊಳ್ತಾರೆ. ಇವರು ನಿಧಾನಕ್ಕೆ ಎರಡು ಸಾವಿರದ ಸಣ್ಣ ಪುಟ್ಟ ಕಾಂಟ್ರಾಕ್ಟ್ಗಳನ್ನು ಇತ್ಯಾದಿಗಳನ್ನ ಮಾಡ್ತಾ ಮಾಡ್ತಾ ಎರಡು ಸಾವಿರದ ಆರರಲ್ಲಿ ಮೊದಲು ಮೇಘಾ ಇಂಜಿನಿಯರಿಂಗ್ ಲಿಮಿಟೆಡ್ ಅಂತ ಇದ್ದದ್ದು ಕಂಪನಿಯನ್ನು Megha Engineering and Infrastructure Limited, ಅಂದರೆ ಸರ್ಕಾರದ ಜೊತೆ ನಿಧಾನವಾಗಿ ಸಂಬಂಧಗಳು ಕುದುರುತ್ತಿದ್ದಂತೆ ಸರ್ಕಾರ ನಡೆಸಿದಂಥ, ಕಟ್ಟುತ್ತಿದ್ದಂಥ, ನಿರ್ಮಾಣ ಮಾಡ್ತಿದ್ದಂಥ ಮೂಲಭೂತ ಸೌಕರ್ಯಗಳ ಕಾಂಟ್ರಾಕ್ಟ್ಗಳನ್ನು ಪಡ್ಕೊಳ್ಳೋದಕ್ಕೆ ಶುರು ಮಾಡ್ತಾರೆ. ಸರ್ಕಾರಿ ಕಾಂಟ್ರಾಕ್ಟ್ಗಳನ್ನ ಪಡ್ಕೊಳ್ಳಬೇಕು ಅಂತಂದರೆ ಹೆಂಗೆ ಅನ್ನೋದು ಕರ್ನಾಟಕದ ಜನತೆಗೆ ತುಂಬ ಚೆನ್ನಾಗೇ ಗೊತ್ತು. ಯಾಕಂತಂದರೆ ನಲವತ್ತು ಪರ್ಸೆಂಟ್ ಕಮಿಷನ್ನು ಅಂತ ಅಂದ್ಬಿಟ್ಟು ಏನಾಗಲೂ ಹೇಳ್ತಿದ್ರು, ಈಗಲೂ ಕೂಡ ಅದು ಹೆಚ್ಚು ಕಡಿಮೆ ಮುಂದುವರೆದಿದೆ ಅನ್ನೋ ಆರೋಪವೂ ಇದೆ. ಒಟ್ಟು ಸಾರ್ವಜನಿಕ ಸರ್ಕಾರದ ಕಾಂಟ್ರಾಕ್ಟು ಅಂತಂದರೆ ಅಧಿಕಾರಸ್ಥರಿಗೆ, ಅಧಿಕಾರಿಗಳಿಗೆ ಅದರ ಕಮಿಷನ್ ಇರುವಂಥದ್ದು, ಅದರ ಮೂಲಕವೇ ಬಂದಿರುವಂಥದ್ದು ತುಂಬ ಸ್ಪಷ್ಟವಾಗಿರೋ ವಿಷಯ. ಇನ್ಫ್ಯಾಕ್ಟ್ ಇದರ ಸಂಗತಿ ಇನ್ನೊಂದೇನಪ್ಪ ಅಂತಂದರೆ, ಇವರು ಕೇವಲ ಮೇಘಾ ಮೇಘಾ ಇಂಜಿನಿಯರಿಂಗ್ ಇನ್ಫ್ರಾಸ್ಟ್ರಕ್ಚರ್ ಲಿಮಿಟೆಡ್ಡು ಬರೀ ಆಂಧ್ರಕ್ಕೆ ಮಾತ್ರ ಅಲ್ಲ, ಟಿ ಎಮ್ ಸಿಗೂ ದುಡ್ಡು ಕೊಟ್ಟಿದ್ದಾರೆ, ಡಿ ಎಮ್ ಕೆಗೂ ದುಡ್ಡು ಕೊಟ್ಟಿದ್ದಾರೆ. ಯಾಕೆ ಅಂತ ಆಮೇಲೆ ಚರ್ಚೆಗೆ ಬರ್ತೀನಿ. ಹಾಗೂ ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಕರ್ನಾಟಕದ ಚುನಾವಣೆ ನಡೆಯುವ ಹೊತ್ತಿನಲ್ಲಿ ಜೆ ಡಿ ಎಸ್ ಪಕ್ಷಕ್ಕೆ ಐವತ್ತು ಕೋಟಿ ರೂಪಾಯಿ ದುಡ್ಡು ಕೊಟ್ಟಿದ್ದಾರೆ. ಜೆ ಡಿ ಎಸ್ ಪಕ್ಷಕ್ಕೆ ಎಲೆಕ್ಟ್ರಲ್ ಬಾಂಡಿಂದ ದಕ್ಕಿರುವ ಸುಮಾರು ತೊಂಬತ್ತು ಕೋಟಿ ಹಣದಲ್ಲಿ ಐವತ್ತು ಕೋಟಿ ಅಂದರೆ ಶೇಕಡ ಅರವತ್ತರಷ್ಟು ಹಣ ಬರೀ ಈ ಮೇಘಾ ಇಂಜಿನಿಯರಿಂಗ್ and infrastructure limited, ಅಂದರೆ ಅವರು ಅಧಿಕಾರಕ್ಕೆ ಬಂದಿದ್ದ ಪಕ್ಷದಲ್ಲಿ ಏನಾಗ್ತಿತ್ತು ಕಾಂಟ್ರಾಕ್ಟ್ಗಳು ಅನ್ನುವ ಪ್ರಶ್ನೆಯು ಇದು ತರ್ತದೆ. ಎರಡು ಸಾವಿರದ ಆರರ ನಂತರದಲ್ಲಿ ಆಗ ಅಧಿಕಾರದಲ್ಲಿದ್ದಂಥ, ಎರಡೂ ಕಡೆ ಅಧಿಕಾರದಲ್ಲಿದ್ದಂಥ ಕಾಂಗ್ರೆಸ್ ಪಕ್ಷ, ತೆಲುಗು ದೇಶಂ ಪಕ್ಷ ಹಾಗೂ ವಿರೋಧ ಪಕ್ಷದಲ್ಲೂ ಇದ್ದಂಥ ವೈ ಎಸ್ ಆರ್ ಜಗನ್ ಪಕ್ಷ, ಇವರುಗಳ ಜೊತೆ ಹತ್ತಿರವಾದಂಥ ಸಂಬಂಧವನ್ನು ಈ ಪಕ್ಷಗಳು, ಈ ಒಂದು ಕಂಪನಿ ಬೆಳೆಸ್ಕೊಳ್ಳುತ್ತೆ. ಇನ್ಫ್ಯಾಕ್ಟ್ ಎರಡು ಸಾವಿರದ ಹದಿನಾರರಲ್ಲಿ ಬಿ ಆರ್ ಎಸ್ ಪಕ್ಷ, ಆಗ ಟಿ ಆರ್ ಎಸ್ ಅಂತ ಇತ್ತು, ಕೆ ಚಂದ್ರಶೇಖರ್ ರಾವ್ ಅವರ ಪಕ್ಷ ಅಧಿಕಾರಕ್ಕೆ ಬಂದಾಗ ಅತಿ ದೊಡ್ಡ ಯೋಜನೆ ಒಂದು ಇವರಿಗೆ ಸಿಗುತ್ತೆ. ಆಂಧ್ರದ ಗೋದಾವರಿ ನದಿಗೆ ಅಣೆಕಟ್ಟೆಗಳನ್ನ ಮತ್ತು ಕಾಲುವೆಗಳನ್ನ ತೋಡಿ ಬರಗಾಲ ಪೀಡಿತ ಪ್ರದೇಶಗಳಿಗೆ ನೀರನ್ನು ಉಣಿಸುವಂತಹ ಒಂದು ಬೃಹತ್ ಯೋಜನೆ ರೂಪುಗೊಳ್ಳುತ್ತೆ. ಬಹುಶಃ ಕರ್ನಾಟಕಕ್ಕೆ ನೀವು ಕಂಪೇರ್ ಮಾಡಿ ಹೇಳೋದಾದರೆ ಎತ್ತಿನ ಹೊಳೆ ಯೋಜನೆ ಅಂತ ಇಟ್ಕೊಳ್ಳಿ. ಎತ್ತಿನ ಹೊಳೆ ಯೋಜನೆ ಕೇವಲ ಕೇವಲ ಒಂದು ಇಪ್ಪತ್ತೈದು ಸಾವಿರ ಕೋಟಿ ರೂಪಾಯಿ ಯೋಜನೆ. ಆದರೆ ಎರಡು ಸಾವಿರದ ಹದಿನಾರರಲ್ಲಿ ಈ ನೀರಾವರಿ ಯೋಜನೆ ಏನು ತೆಲಂಗಾಣದಲ್ಲಿ ಮತ್ತು ಆಂಧ್ರದಲ್ಲಿ ಎರಡೂ ರಾಜ್ಯಗಳಲ್ಲಿ ಮಲ್ಟಿ ಸ್ಟೇಟ್ ಯೋಜನೆ ಜಾರಿಗೆ ಬಂತು. ಅದನ್ನು ಕಾಳೇಶ್ವರಂ ಮೈನರ್ ಇರಿಗೇಷನ್ ಪ್ರಾಜೆಕ್ಟ್ ಅಂತ ಕರೀತಾರೆ. ಈ ಕಾಳೇಶ್ವರಂ ಯೋಜನೆ ಎಂಬತ್ತೊಂದು ಸಾವಿರ ಕೋಟಿ ರೂಪಾಯಿಗಳ ನೀರಾವರಿ ಯೋಜನೆ. ಇದನ್ನು ಹದಿನೇಳು ವಿವಿಧ ಪ್ಯಾಕೇಜ್ಗಳಾಗಿ ವಿಂಗಡಿಸಿ ಕಾಂಟ್ರಾಕ್ಟ್ಗಳನ್ನ ಕೊಡ್ತಾರೆ. ಆ ಕಾಂಟ್ರಾಕ್ಟ್ಗಳ ಪ್ರಧಾನ ಫಲಾನುಭವಿ ಆಗ ಟಿ ಆರ್ ಎಸ್ಗೆ ಬಹಳ ಹತ್ತಿರದಲ್ಲಿದ್ದಂಥ ಈ ಮೇಘಾ ಇಂಜಿನಿಯರಿಂಗ್ and infrastructure project ಕಂಪನಿನೇ ಆಗುತ್ತೆ. ಆಗ ವಿರೋಧ ಪಕ್ಷದಲ್ಲಿದ್ದಂಥ ಕಾಂಗ್ರೆಸ್ಸು ಮತ್ತು B J P, T D P ಇವೆಲ್ಲ ಪಕ್ಷಗಳು ಕೂಡ ಇದರಲ್ಲಿ ಬಹುದೊಡ್ಡ ಹಗರಣ ನಡೆದಿದೆ, ಬಿ ಆರ್ ಎಸ್ ಪಕ್ಷಕ್ಕೆ ಬಹುದೊಡ್ಡ ಲಂಚ ತಿಂದಿದ್ದಾರೆ ಇವರು ಅಂತ ಹುಗಿಲೆಬ್ಬಿಸ್ತಾರೆ. ನಿಮಗೆ ಗೊತ್ತಿದೆ, ಆಗ ಎರಡು ಸಾವಿರದ ಹದಿನಾಲ್ಕರಲ್ಲಿ ಕೇಂದ್ರದಲ್ಲಿ ಮೋದಿಯವರ ಸರ್ಕಾರ ಅಧಿಕಾರದಲ್ಲಿತ್ತು. ಎರಡು ಸಾವಿರದ ಹತ್ತೊಂಬತ್ತಕ್ಕೆ ಮೊಟ್ಟ ಮೊದಲನೇ ಬಾರಿಗೆ ಮೇಘಾ ಕಂಪನಿಯ ಹೈದರಾಬಾದ್ ಕಚೇರಿಯ ಮೇಲೆ I T ದಾಳಿ ನಡೆಯುತ್ತೆ. ಈ I T ದಾಳಿ ನಡೆದಾಗ ಮೇಘಾ ಕಂಪನಿಯ ವಕ್ತಾರರು ಇದೊಂದು ಪ್ರತಿನಿತ್ಯ ನಡೆಯುವ ರೊಟೀನ್ ಇದು, ಇದರಲ್ಲಂಥ ವಿಶೇಷ ಏನೂ ಇಲ್ಲ ಅಂತಾರೆ. ಆದರೆ ಎರಡು ಸಾವಿರದ ಹತ್ತೊಂಬತ್ತರಲ್ಲಿ I T raid ನಡೆಯುತ್ತೆ. ಎರಡು ಸಾವಿರದ ಹತ್ತೊಂಬತ್ತರ ಅಕ್ಟೋಬರ್ ಐದನೇ ತಾರೀಕು ಐದು ಕೋಟಿ ರೂಪಾಯಿ ಎಲೆಕ್ಟ್ರಲ್ ಬಾಂಡನ್ನು ಈ ಕಂಪನಿ ಖರೀದಿಸುತ್ತೆ. ಎರಡು ಸಾವಿರದ ಹತ್ತೊಂಬತ್ತರ ನವೆಂಬರ್ಗೆ, ಅಷ್ಟೊತ್ತಿಗಾಗಲೇ ಸರ್ಕಾರಗಳು ಆಂಧ್ರದಲ್ಲೂ ಬದಲಾಗಿರುತ್ತೆ. ಇವತ್ತು ಆಂಧ್ರದ ಎಲೆಕ್ಷನ್ನು ಚುನಾವಣಾ ಕೆ ಲೋಕಸಭಾ ಚುನಾವಣಾ ಚುನಾವಣೆಗಳು ಒಟ್ಟಿಗೆ ನಡೆಯುತ್ತೆ. ಆಗಲೂ ಒಟ್ಟಿಗೆ ನಡೆದಿತ್ತು. ಆಗ ಟಿ ಡಿ ಪಿ ಪಕ್ಷ ಸೋತು ವೈ ಎಸ್ ಆರ್ ಜಗನ್ ಪಕ್ಷ ಅಧಿಕಾರಕ್ಕೆ ಬಂದಿರುತ್ತೆ, Y S R C P ಪಕ್ಷ.
ಅವರು ಆತನಿಗೂ ಇವರು ಹಣವನ್ನು ಕೊಡ್ತಾರೆ. ಪರಿಣಾಮ ಏನಾಗುತ್ತೆ? ಎಲೆಕ್ಟ್ರಲ್ ಬಾಂಡ್ ಖರೀದಿ ಮಾಡಿದ ತಕ್ಷಣ ಪೋಲಾವರಂ ಪ್ರಾಜೆಕ್ಟ್ ಅಂತ ಇದೆ, ಅದು ಕೂಡ ತುಂಬ ವಿವಾದಾತ್ಮಕವಾದಂಥ ಒಂದು ನೀರಾವರಿ ಯೋಜನೆ. ಅದರಲ್ಲಿ ಲಾಭಕ್ಕಿಂತ ಕಾಂಟ್ರಾಕ್ಟರ್ಗಳಿಗೆ ಪಡೆಯುವಂಥ ಸಿಮೆಂಟ್ಗಳು, ಗುತ್ತಿಗೆಗಳು ಇವ್ರಿಗೆ ಆಗುವ ಲಾಭವೇ ಜಾಸ್ತಿ. ರೈತರಿಗೆ ನೀರು ಸಿಗುವುದಕ್ಕಿಂತ, ರೈತರ ಉನ್ನತಿ ಆಗುವುದಕ್ಕಿಂತ ಕಾಂಟ್ರಾಕ್ಟರ್ಗಳು ಸಮೃದ್ಧಿಯಾಗುವುದೇ ಜಾಸ್ತಿ ಅನ್ನೋದು ಆಗ್ಲಿಂದ ಕೂಡ ಚಲಾವಣೆಯಲ್ಲಿದ್ದಂಥ ಮಾತು. ಅದು ನಾಲ್ಕು ಸಾವಿರದ ಮುನ್ನೂರ ಐವತ್ತೆಂಟು ಕೋಟಿ ರೂಪಾಯಿ ಪ್ರಾಜೆಕ್ಟ್ಗಳು ಇವ್ರಿಗೆ ಸಿಗುತ್ತೆ ಮೇಘಾ ಕಂಪನಿಗೆ. ಎರಡು ಸಾವಿರದ ಇಪ್ಪತ್ತರಲ್ಲಿ ಮತ್ತೆ ಇ ಡಿ ಇವರ ಒಂದು ಅಕೌಂಟ್ಗಳನ್ನು ಚೆಕ್ ಮಾಡೋಕ್ಕೆ ಬರುತ್ತೆ. ಎರಡು ಸಾವಿರದ ಅಕ್ ಇಪ್ಪತ್ತರ ಅಕ್ಟೋಬರಲ್ಲಿ ಈ ಮೇಘಾ ಕಂಪನಿ ಇಪ್ಪತ್ತು ಕೋಟಿ ರೂಪಾಯಿಯಷ್ಟು ಎಲೆಕ್ಟ್ರಲ್ ಬಾಂಡ್ನ ಖರೀದಿ ಮಾಡ್ತಾರೆ. ಇವತ್ತು ಮಾರ್ಚ್ ಇಪ್ಪತ್ತೊಂದನೇ ತಾರೀಕು ಏನು ಆಲ್ಫಾ ನ್ಯೂಮೆರಿಕಲ್ ನಂಬರ್ನು ಕೂಡ ರಿಲೀಸ್ ಮಾಡಿದೆ. ಅದನ್ನು ಮ್ಯಾಚ್ ಮಾಡಿ ನೋಡಿದಾಗ ಈ ಇಡೀ ಇಪ್ಪತ್ತು ಕೋಟಿ ರೂಪಾಯಿ ಬಿ ಜೆ ಪಿ ಎನ್ಕ್ಯಾಶ್ ಮಾಡ್ಕೊಂಡಿದೆ. ಪರಿಣಾಮ ಏನಾಗುತ್ತೆ? ಪರಿಣಾಮ ಎರಡು ಸಾವಿರದ ಇಪ್ಪತ್ತರ ಅಕ್ಟೋಬರ್ನಲ್ಲಿ ಜಮ್ಮು ಮತ್ತು ಕಾಶ್ಮೀರದಲ್ಲಿ ಝೋಜಿಲಾ ಟನಲ್ ಅಂತ ಅಂದ್ಬಿಟ್ಟು ಝೋಜಿಲಾ ಸುರಂಗ ಮಾರ್ಗವನ್ನು ಕಟ್ಟುವುದರ ಸುಮಾರು ನಾಲ್ಕು ಸಾವಿರದ ಐನೂರು ಕೋಟಿ ರೂಪಾಯಿ ಕಾಂಟ್ರಾಕ್ಟು ಮೇಘಾ ಕಂಪನಿಗೆ ಸಿಗುತ್ತೆ. ಎಲ್ಲಿಯ ಜಮ್ಮು ಕಾಶ್ಮೀರ, ಎಲ್ಲಿಯ ಹೈದರಾಬಾದಿನ ಒಂದು ಸಣ್ಣ ಕಂಪನಿ. ಇನ್ಫ್ಯಾಕ್ಟ್ ಇವತ್ತು ನೀವು ನೋಡಿದ್ರೆ, ಇನ್ನು ಮುಂದೆ ಅದನ್ನು ಮಾತಾಡೋಣ, ಎರಡು ಸಾವಿರದ ಇಪ್ಪತ್ತ್ಮೂರರ ಏಪ್ರಿಲ್ನಲ್ಲಿ, ಎರಡು ಸಾವಿರದ ಇಪ್ಪತ್ತ್ಮೂರಲ್ಲಾಗಲೇ ಆಂಧ್ರದಲ್ಲಿ ಚುನಾವಣೆ, ತೆಲಂಗಾಣದಲ್ಲಿ ಚುನಾವಣೆ ಬರ್ತಿದೆ, ಕರ್ನಾಟಕದಲ್ಲಿ ಚುನಾವಣೆ ಇದೆ, ಎರಡು ಸಾವಿರದ ಇಪ್ಪತ್ನಾಲ್ಕರ ಚುನಾವಣೆಯು ಹತ್ತಿರ ಬರ್ತಾ ಇದೆ. ಹೀಗಾಗಿ ಐದು ಕೋಟಿ ರೂಪಾಯಿ, ಇಪ್ಪತ್ತು ಕೋಟಿ ರೂಪಾಯಿ ಕೊಡ್ತಿದ್ದಂಥ ಮೇಘಾ ಕಂಪನಿ ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ನೂರ ನಲವತ್ತೈದು ಕೋಟಿ ರೂಪಾಯಿಯಷ್ಟು ಎಲೆಕ್ಟ್ರಲ್ ಬಾಂಡ್ ಖರೀದಿ ಮಾಡ್ತಾರೆ. ಆ ನೂರ ನಲವತ್ತೈದು ಕೋಟಿ ರೂಪಾಯಿಗಳು ಕೂಡ ಸಂಪೂರ್ಣವಾಗಿ ಬಿ ಜೆ ಪಿ ಎನ್ಕ್ಯಾಶ್ ಮಾಡ್ಕೊಳ್ಳುತ್ತೆ. ಪರಿಣಾಮ ಏನಾಗುತ್ತೆ? ಪರಿಣಾಮ ಮಹಾರಾಷ್ಟ್ರದ ಬಾಂದ್ರಾ ಕುರ್ಲಾ ಕಾಂಪ್ಲೆಕ್ಸ್ನಲ್ಲಿ ಬುಲೆಟ್ ಟ್ರೈನ್ನ ಸ್ಟೇಷನ್ನು ಸುಮಾರು ಮೂರು ಸಾವಿರದ ಆರುನೂರ ಎಂಬತ್ತೊಂದು ಕೋಟಿ ರೂಪಾಯಿಗಳ ಮೌಲ್ಯದ ಒಂದು Bandra bullet train railway station ಕಟ್ಟುವ ಕಾಂಟ್ರಾಕ್ಟ್ ಇವ್ರಿಗೆ ಸಿಗುತ್ತೆ ಮುಂಬೈನಲ್ಲಿ. ಅಷ್ಟು ಮಾತ್ರ ಅಲ್ದಿರ ಮಹಾರಾಷ್ಟ್ರದ ಥಾಣೆಯಿಂದ ಬೋರಿವೆಲಿ ತನಕ ಎರಡು ಸುರಂಗಗಳನ್ನ ಎರಡು ಸುರಂಗಗಳ ಮಾರ್ಗವನ್ನು ಕಟ್ಟುವಂತಹ ಹದಿನಾಲ್ಕು ಸಾವಿರದ ನಾನ್ನೂರು ಕೋಟಿ ರೂಪಾಯಿಯಷ್ಟು ಕಾಂಟ್ರಾಕ್ಟು ಕೂಡ ಇವರಿಗೆ ಸಿಗುತ್ತೆ. ನೂರ ನಲವತ್ತೈದು ಕೋಟಿ ರೂಪಾಯಿ ಬಿ ಜೆ ಪಿಗೆ ಯಾಕೆ ಕೊಟ್ಟರು ಅನ್ನುವಂಥದ್ದು ನಿಮಗೆ ಸ್ಪಷ್ಟವಾಗಿದೆ. ಇನ್ಫ್ಯಾಕ್ಟ್ ಥಾಣೆ ಮತ್ತು ಬೋರಿವೆಲಿಯ ಟ್ವಿನ್ ಟನಲ್ ಪ್ರಾಜೆಕ್ಟು ಮೊದಲು ಎಲ್ ಎನ್ ಟಿಗೆ ಕೊಡ್ಲ ಕೊಡಲಾಗಿತ್ತು. ಎಲ್ ಎನ್ ಟಿನವರು ಇದು ಹೈಕೋರ್ಟಿನಲ್ಲಿ ದಾವೆಯನ್ನು ಕೂಡ ಹೂಡ್ತಾರೆ. ಆದರೆ ತಾಂತ್ರಿಕ ಕಾರಣವನ್ನು ಮುಂದಿಟ್ಟು ಹೈಕೋರ್ಟು ಅವರ ದಾವೆಯನ್ನು ಕಿತ್ತಾಕತ್ತೆ ಬಿಟ್ಟರೆ ಆ ದಾವೆನಲ್ಲಿ ಮೆರಿಟ್ ಇತ್ತ ಅನ್ನೋದು ಇವತ್ತಿನ ಪ್ರಶ್ನೆಯಾಗಿದೆ. ನೂರ ನಲವತ್ತೈದು ಕೋಟಿಗೆ ಎಲ್ ಎನ್ ಟಿಗಳ ಕಂಪನಿ ಮುಂದಿಟ್ಟಂಥ ಒಂದೇನು ಟೆಂಡರ್ ಇತ್ತು, ಅದನ್ನು ತಿರಸ್ಕರಿಸುವ ಶಕ್ತಿ ಆ ನೂರ ನಲವತ್ತೈದು ಕೋಟಿ ತಂದುಕೊಡ್ತಾ ಅನ್ನುವ ಪ್ರಶ್ನೆ ಸಾರ್ವಜನಿಕರಿಗೆ ಬರಲೇಬೇಕು. ಅದರಲ್ಲೂ ವಿಶೇಷವಾಗಿ I T ಮತ್ತು ಇ ಡಿಯ ಕಂಪನಿಗಳು ಸ್ವತಂತ್ರವಾಗಿ ಕೆಲಸ ಮಾಡ್ತವೆ ಅಂದರೆ ಆ ಸಂಸ್ಥೆಗಳಿಗೆ ಬರಬೇಕಾಗಿತ್ತು. ಇವೆಲ್ಲವೂ ಒಂದು ಕಡೆ ಆದರೆ, ನಾನು ಆಗಲೇ ಹೇಳಿದಂತೆ ಎರಡು ಸಾವಿರದ ಹದಿನಾರರಲ್ಲಿ ಇವರು ಆಂಧ್ರದಲ್ಲಿ ಏನು ಕಾಲೇಶ್ವರಂ ನೀರಾವರಿ ಯೋಜನೆಯನ್ನು ಕೈಗೆತ್ತಿಕೊಂಡ್ರು. ಅದು ಎಂಬತ್ತೊಂದು ಸಾವಿರ ಕೋಟಿ ರೂಪಾಯಿ ಯೋಜನೆ, ಹದಿನೇಳು ವಿವಿಧ ಪ್ಯಾಕೇಜ್ಗಳಲ್ಲಿ ಒಂದೊಂದು ಎರಡು ಕಿಲೋಮೀಟ್ರ್ ಮೂರು ಕಿಲೋಮೀಟ್ರ್ ಅಂದರೆ ಎರಡು ರಾಜ್ಯಗಳಲ್ಲಿ ಗೋದಾವರಿಗೆ ಅಣೆಕಟ್ಟುಗಳನ್ನು ಕಟ್ಟಿ ತೆಲಂಗಾಣಕ್ಕೆ ನೀರು ಹರಿಸುವಂತಹ ಎರಡು ರಾಜ್ಯಗಳ ಮಲ್ಟಿ ಸ್ಟೇಟ್ ಪ್ರಾಜೆಕ್ಟ್ ಅದು. ನೂರಾರು ಕಿಲೋಮೀಟರ್ಗಳಷ್ಟು ಕಾಲುವೆಗಳನ್ನು ಕಟ್ಟಬೇಕು, ಅದಕ್ಕೆ ಸಿಮೆಂಟು, ಎಲೆಕ್ಟ್ರಿಸಿಟಿ, ಪಂಪು, ಮೋಟರು ಇವುಗಳನ್ನೆಲ್ಲ ಸರಬರಾಜು ಮಾಡಬೇಕು. ಎಂಬತ್ತೊಂದು ಸಾವಿರ ಕೋಟಿ ರೂಪಾಯಿ ಪ್ರಾಜೆಕ್ಟು ಕಾಸ್ಟ್ ಏನಿತ್ತು, ಒಟ್ಟಾರೆ ಯೋಜನಾ ವೆಚ್ಚ ಅತಿ ಹೆಚ್ಚು ಅಂತನ್ಬಿಟ್ಟು ಆಗಲೇ ವಿರೋಧ ಪಕ್ಷಗಳೆಲ್ಲವೂ ಕೂಗಾಡೋದಕ್ಕೆ ಶುರು ಮಾಡಿದ್ವು. ಎರಡು ಸಾವಿರದ ಇಪ್ಪತ್ನಾಲ್ಕರ ಜನವರಿನಲ್ಲಿ ಕಂಟ್ರೋಲರ್ ಅಂಡ್ ಆಡಿಟರ್ ಜನರಲ್ ಅಂದರೆ ಒಟ್ಟಾರೆ ಈ ದೇಶದ ಮಹಾಲೇಖಪಾಲರು, ಪ್ರತಿಯೊಂದು ಸರ್ಕಾರವು ಸಾರ್ವಜನಿಕರ ತೆರಿಗೆ ಹಣವನ್ನು ದೂರಗಾಮಿ ದೃಷ್ಟಿಯಿಂದ ಮತ್ತು ದಕ್ಷತೆಯಿಂದ ವ್ಯಯ ಮಾಡ್ತಾ ಇದ್ದಾರಾ ಅಥವಾ ಯಾವುದಾದರೂ ಒಂದು ಕಂಪನಿಗೆ ಕಾಂಟ್ರಾಕ್ಟರ್ಗಳಿಗೆ ಅನುಕೂಲವಾಗುವ ರೀತಿ ದುರ್ವ್ಯಯ ಮಾಡ್ತಿದ್ದಾರಾ ಅನ್ನುವುದನ್ನು ಅಧ್ಯಯನ ಮಾಡುವುದಕ್ಕೆ ಮತ್ತು ಎಚ್ಚರಿಕೆಯನ್ನು ಕೊಡುವುದಕ್ಕೆ, ಜನರ ಗಮನಕ್ಕೆ ತರುವುದಕ್ಕೋಸ್ಕರನೇ ಸಿ ಎ ಜಿ ಎನ್ನುವ ಸಂಸ್ಥೆ, ಅದೊಂದು ಸ್ವಾಯತ್ತ ಸಾಂವಿಧಾನಿಕ ಸಂಸ್ಥೆ ರೂಪುಗೊಂಡಿದೆ. ಈ ಸಿ ಎ ಜಿ ಸಂಸ್ಥೆ ಕಾಳೇಶ್ವರಂ ಪ್ರಾಜೆಕ್ಟ್ ಬಗ್ಗೆ ತುಂಬ ಸ್ಪಷ್ಟವಾಗಿ ಹೇಳಿದ್ದೇನಪ್ಪ ಅಂದರೆ, ಇದು ಇಡೀ ತೆಲಂಗಾಣದ ಬೊಕ್ಕಸವನ್ನು ಖಾಲಿ ಮಾಡುವ ಪ್ರಾಜೆಕ್ಟ್ ಆಗಿದೆ. ಯಾಕಂತಂದರೆ ಈ ಪ್ರಾಜೆಕ್ಟು ಎರಡು ಸಾವಿರದ ಹದಿನಾರಕ್ಕೆ ಇದರ ಯೋಜನೆ ರೂಪುಗೊಂಡ್ರೆ ಎರಡು ಸಾವಿರದ ಇಪ್ಪತ್ತೊಂದಕ್ಕಾಗಲೇ ನಿಮ್ಗೆ ಆಶ್ಚರ್ಯ ಆಗ್ಬೋದು, ಹದಿನೇಳು ಪ್ಯಾಕೇಜ್ಗಳ ಒಟ್ಟಾರೆ ಕಾಂಟ್ರಾಕ್ಟು ಮೇಘಾ ಇಂಜಿನಿಯರಿಂಗ್ ಇನ್ಫ್ರಾಸ್ಟ್ರಕ್ಚರ್ ಲಿಮಿಟೆಡ್ ಕಂಪನಿಗೆ ಸಿಕ್ಕಿದ ಮೇಲೆ ಎಂಬತ್ತೊಂದು ಸಾವಿರ ಕೋಟಿ ರೂಪಾಯಿನ ಯೋಜನೆ ಒಂದು ಲಕ್ಷದ ನಲವತ್ತೊಂದು ಸಾವಿರ ಕೋಟಿ ರೂಪಾಯಿ ಮೌಲ್ಯದ ಯೋಜನೆಯಾಗಿ ಪರಿವರ್ತನೆ ಆಗುತ್ತೆ. ಇದು ಯಾಕೆ ಹೀಗಾಗುತ್ತೆ, ಯಾವ ಪ್ರಮಾಣದ ಭ್ರಷ್ಟಾಚಾರ ಆಗಿದೆ ಅನ್ನೋದ್ರ ಬಗ್ಗೆ ಸಿ ಎ ಜಿ ಎರಡು ಸಾವಿರದ ಇಪ್ಪತ್ನಾಲ್ಕರ ಜನವರಿನಲ್ಲೇ ಕೊಟ್ಟಿರುವಂಥ ವರದಿ ಪ್ರಕಾರ ಒಟ್ಟಾರೆಯಾಗಿ ಕೇವಲ ನಾಲ್ಕು ಪ್ಯಾಕೇಜಿನಲ್ಲಿ ಆಗಿರುವಂತಹ ಭ್ರಷ್ಟಾಚಾರ ಅಥವಾ ಕಾಂಟ್ರಾಕ್ಟರ್ಗಳಿಗೆ ಅಗತ್ಯಕ್ಕಿಂತ ಹೆಚ್ಚಿಗೆ ಆಗಿರುವ ಪಾವತಿ ಏಳೂವರೆ ಸಾವಿರ ಕೋಟಿ ರೂಪಾಯಿಯಷ್ಟು ಲಾಭವನ್ನು ಮಾಡಿಕೊಡಲಾಗಿದೆ ಅಂತ ಹೇಳ್ತಾರೆ. ಯಾತಕ್ಕಾಗಿ ಹೆಂಗೆ ಮಾಡ್ತಾರೆ ಅಂತಂದರೆ, ಇಡೀ ಯೋಜನೆಯನ್ನು ರೀ ಇಂಜಿನಿಯರಿಂಗ್ ಮಾಡಲಾಯಿತು. ಹಲವಾರು ಉದಾಹರಣೆಗಳನ್ನ ಕೊಡ್ತಾರೆ, ಇದೆಲ್ಲ ನಮಗೆ ಗೊತ್ತಿರೋ ಉದಾಹರಣೆಗಳೇ. ಉದಾಹರಣೆಗೆ ಪಂಪು, ಮೋಟಾರು ಮತ್ತು ಇತರ ಆಕ್ಸಿಲರಿ ಎಕ್ವಿಪ್ಮೆಂಟ್, ಇತರ ಪೂರಕ ಉಪಕರಣಗಳನ್ನು ಮೊದಲು ಎರಡು ಸಾವಿರದ ಎಂಟರಲ್ಲಿ ಬಿ ಎಚ್ ಎಲ್ ಇಂದ ಖರೀದಿ ಮಾಡಲಾಗುವುದು ಅಂತಿತ್ತು. ಎರಡು ಸಾವಿರದ ಹದಿನಾರರಲ್ಲಿ ಬಿ ಆರ್ ಎಸ್ ಬಂದಾದ B R T R S ಪಕ್ಷ ಬಂದಾದ ಮೇಲೆ ಸ್ವತಂತ್ರ ನೀರಾವರಿ ಪರಿಣಿತರು ಕೊಟ್ಟಂತ ಸಲಹೆಯನ್ನು ಆಧರಿಸಿ ಈ ರೀತಿ ಖರೀದಿ ಮಾಡುವುದಕ್ಕೆ ಸಿಕ್ಕ ಮೊದಲಿಗಿಂತ ಎರಡು ಸಾವಿರದ ಎಂಟಕ್ಕಿಂತ ಜಾಸ್ತಿ ಹಣ ಬೇಕಾಗುತ್ತೆ ಅನ್ನೋದನ್ನು ಕೂಡ ಅವರು ಅದರಲ್ಲಿ ಬರ್ಕೊಳ್ತಾರೆ. ಆದರೆ ಈ ಮೇಗಾ ಕಂಪನಿ ಏನು ಮಾಡುತ್ತೆ, ಎರಡು ಸಾವಿರದ ಎಂಟರಲ್ಲಿ ಏನು ಹಣ ನಿಗದಿ ಮಾಡಿದ್ರು ಅದು ಸಾವಿರದ ಆರುನೂರು ಎಂಬತ್ತಾರು ಕೋಟಿ ರೂಪಾಯಿ ಮಾತ್ರ ಬಿ ಎಚ್ ಇ ಎಲ್ಗೆ ಕೊಟ್ಟು ಅದೇನೇನು ಮೋಟರು ಪಂಪ್ಗಳು ಬೇಕೋ ಅದನ್ನೆಲ್ಲ ಖರೀದಿ ಮಾಡಿ ಲೆಕ್ಕದಲ್ಲಿ ಮಾತ್ರ ಸ್ವತಂತ್ರವಾಗಿ ಮಾರುಕಟ್ಟೆನಲ್ಲಿ ಖರೀದಿ ಮಾಡಿದ್ದಕ್ಕೆ ಆಗಿರುವ ವೆಚ್ಚ ಏಳು ಸಾವಿರದ ಇನ್ನೂರ ಹದಿನಾಲ್ಕು ಕೋಟಿ. ಕೊಟ್ಟಿದ್ದು ಸಾವಿರದ ಇನ್ನೂರ ಎಂಬತ್ತಾರು, ಆದರೆ ತೋರಿಸಿದ್ದು ಏಳು ಸಾವಿರದ ಇನ್ನೂರ ಹದಿನಾಲ್ಕು ಕೋಟಿ. ಇದರಲ್ಲಿ ಏನಿಲ್ಲ ಅಂದರೂ ಸಿ ಎ ಜಿ ಪ್ರಕಾರ ಐದು ಸಾವಿರದ ನೂರ ಎಂಬತ್ತೆಂಟು ಕೋಟಿ ರೂಪಾಯಿ ಖರ್ಚ ಅಧಿಕವಾಗಿ ಪಾವತಿಯಾಗಿದೆ. ಇದಲ್ದಿರ ಬೇರೆ ಬೇರೆ ವಸ್ತುಗಳ ಖರೀದಿಗೆ ಈ ಕಾಂಟ್ರಾಕ್ಟರ್ ಖರೀದಿನ ತೋರಿಸ್ಬೇಕಲ್ಲ, ಆ ಖರೀದಿನಲ್ಲಿ ಬೆಲೆಗಳ ಹೇರಾಫೇರಿ ಮಾಡಿ ಸಾವಿರದ ಮುನ್ನೂರ ನಲವತ್ತ್ಮೂರು ಕೋಟಿ ರೂಪಾಯಿ ಅನುಕೂಲವನ್ನು ಮಾಡಿಕೊಡ್ಲಾಗಿದೆ. ಮತ್ತೊಂದು ಕಡೆ ಉದಾಹರಣೆಗೆ ಹದಿನಾರನೇ ಪ್ಯಾಕೇಜಲ್ಲಿ ಎಂಬತ್ತೊಂಬತ್ತು ಕಿಲೋಮೀಟರ್ ಉದ್ದ ಇದ್ದಂಥ ಕಾಲುವೆನ ಐವತ್ತೇಳು ಕಿಲೋಮೀಟರ್ ಇಳಿಸ್ತಾರೆ. ಐವತ್ತೇಳು ಕಿಲೋಮೀಟರ್ಗೆ ಅಂದರೆ ಸುಮಾರೊಂದು ಮೂವತ್ತು ಕಿಲೋಮೀಟರ್ ಇಳಿತಾ ಇಳಿಕೆ ಆಯಿತು ಅಂತಂದರೆ ಅದೇ ಪ್ರಮಾಣದಲ್ಲಿ ನೀವೇನು ಖರೀದಿ ಮಾಡ್ತೀರಾ, ಸಿಮೆಂಟ್ ಇರ್ಬೋದು, ಕಲ್ಲು ಇತ್ಯಾದಿಗಳೆಲ್ಲವೂ ಕಮ್ಮಿ ಆಗಬೇಕಲ್ಲ, ಬದಲಿಗೆ ಅದು ಕಮ್ಮಿ ಆಗೋದಿಲ್ಲ, ಇನ್ಫ್ಲೇಷನ್ ತೋರಿಸಿ ಇನ್ನೂ ಜಾಸ್ತಿ ಆಗುತ್ತೆ. ಹೀಗಾಗಿ ಉದ್ದೇಶಪೂರ್ವಕವಾಗಿ ಕಾನೂನುಗಳನ್ನೆಲ್ಲ ಒಗ್ಗಿಸಿ ಬಗ್ಗಿಸಿ ಮೇಘಾ ಇಂಜಿನಿಯರಿಂಗ್ ಅಂಡ್ ಇನ್ಫ್ರಾಸ್ಟ್ರಕ್ಚರ್ ಲಿಮಿಟೆಡ್ಗೆ ಕೋಟಿ ಕೋಟಿ ಲಾಭಗಳನ್ನು ಮಾಡಿಕೊಟ್ಟಿದ್ದಾರೆ. ಅದರಲ್ಲಿ B R S B R S ಪಾಲು ಇದೆ. ಹೀಗಾಗಿ ಬಿ ಆರ್ ಎಸ್ಗೆ ಇನ್ನೂರೊಂದು ಕೋಟಿ ರೂಪಾಯಿ ಹಣವನ್ನು ಇವರು ಕೊಡ್ತಾರೆ. ಒಟ್ಟಾರೆ ಕಾಳೇಶ್ವರಂ ಯೋಜನೆಯ ವಿಷಯ ಏನಿದೆ, ಸಿ ಎ ಜಿ ಹೇಳೋದೇನಪ್ಪ ಅಂತಂದರೆ ಇದರಿಂದ ಅವ್ರೇನು ಲೆಕ್ಕ ಹಾಕ್ತಾರೆ, ಒಂದು ಟಿ ಎಮ್ ಸಿ ನೀರು ಹರಿದ್ರೆ ಹದಿನೇಳು ಸಾವಿರ ಎಕರೆಗೆ ನೀರು ಹರಿಸ್ದಂಗೆ ಆಗುತ್ತೆ ಅಂತಾರೆ. ವಾಸ್ತವವಾಗಿ ಹತ್ತು ಸಾವಿರ ಎಕರೆಗೂ ಕೂಡ ತೆಲಂಗಾಣದಲ್ಲಿ ನೀರು ಹರಿಸ್ದಂಗೆ ಆಗಲ್ಲ. ಹೀಗಾಗಿ ಸಿ ಎ ಜಿ ಹೇಳೋದೇನಪ್ಪ ಅಂದರೆ ಈ ಯೋಜನೆಗೆ ಖರ್ಚು ಮಾಡುವ ಪ್ರತಿ ಒಂದು ರೂಪಾಯಿಗೆ ನಮಗೆ ವಾಪಸ್ ಬರೋದು ಅಥವಾ ಲಾಭ ಆಗೋದು ಬರೀ ಐವತ್ತೆರಡು ಪೈಸಾ, ಇನ್ನು ನಲವತ್ತೆಂಟು ಪೈಸಾ ಕಾಂಟ್ರಾಕ್ಟರ್ಗಳಿಗೆ ಲಾಭ ಆಗ್ತಿದೆ ಪ್ರತಿ ಒಂದು ರೂಪಾಯಿನಲ್ಲಿ ಅಂತ. ಈ ಒಟ್ಟೂ ಯೋಜನೆಯಲ್ಲಿ ಬಿ ಜೆ ಪಿ ನೆಪಮಾತ್ರಕ್ಕೆ ವಿರೋಧ ಮಾಡ್ತಿದ್ರು ಕೂಡ ಈಗಾಗಲೇ ನಾನು ಹೇಳಿದಾಗೆ ಆರುನೂರ ಎಂಬತ್ತಾರು ಕೋಟಿ ರೂಪಾಯಿ ಫಲಾನುಭವಿ, ಇವೆಲ್ಲವೂ ಕೂಡ ಒಂದು ಅರ್ಥ ಮಾಡ್ಕೊಳ್ಳೋಣ. ಎಲೆಕ್ಟ್ರಲ್ ಬಾಂಡಲ್ಲಿ ಕೊಟ್ಟಿರೋ ಹಣವೇ ಸಂಪೂರ್ಣ ಹಣ ಅಲ್ಲ. ಈಗಲೂ ಕೂಡ ಎಲೆಕ್ಟ್ರಲ್ ಬಾಂಡ್ ಒಂದು ಒಂದು ಮಾರ್ಗ ಅಷ್ಟೇ, ಅದಲ್ಲದಿರ ಹಲವಾರು ಮಾರ್ಗಗಳ ಮೂಲಕ ಹಣವನ್ನು ಸಂದಾಯ ಮಾಡಲಾಗುತ್ತೆ. ಇವತ್ತು ಮೇಘಾ ಇಂಜಿನಿಯರಿಂಗ್ ಕಂಪನಿ ಇಪ್ಪತ್ತು ರಾಜ್ಯಗಳಲ್ಲಿ ಒಂದು ಲಕ್ಷದ ಎಂಬತ್ತೇಳು ಸಾವಿರ ಕೋಟಿ ರೂಪಾಯಿ ಸರ್ಕಾರಿ ಕಾಂಟ್ರಾಕ್ಟ್ಗಳನ್ನು ಜಾರಿಗೆ ತರ್ತಾ ಇದೆ. ಜಮ್ಮು ಕಾಶ್ಮೀರದಿಂದ ಮೊದಲುಗೊಂಡು ಕೇರಳ ತನಕ, ಅದರಲ್ಲಿ ಕರ್ನಾಟಕವನ್ನು ಒಳಗೊಂಡಂತೆ ದೊಡ್ಡ ದೊಡ್ಡ ಯೋಜನೆಗಳನ್ನು, ಹೆದ್ದಾರಿ ನಿರ್ಮಾಣಗಳನ್ನು ಮಾಡ್ತಿದ್ದಾರೆ. ಅದರಲ್ಲಿ ಹಲವಾರು ಹೇರಾಫೇರಿಗಳನ್ನು ಮಾಡ್ತಾ ಇದ್ದಾರೆ. ಅದು ಆ ಕಾಂಟ್ರಾಕ್ಟ್ಗಳು ಸಿಗಬೇಕು ಮತ್ತು ತಾವು ಮಾಡ್ತಿರುವಂಥ ಈ ಕಾಸ್ಟ್ ಪ್ಯಾಡಿಂಗ್ ಅಂತ ಕರೀತಾರೆ, ಯೋಜನಾ ವೆಚ್ಚವನ್ನೇ ಜಾಸ್ತಿ ತೋರಿಸಿ ಆ ವೆಚ್ಚದಲ್ಲಿ ಒಂದಷ್ಟು ಬೇರೆಯವ್ರಿಗೂ ಕೂಡ ಕೊಟ್ಟು, ಉದಾಹರಣೆಗೆ ಒಂದು ದೊಡ್ಡ ಪ್ರಕರಣ ನಿಮ್ಮಲ್ಲಿ ಹಲವರಿಗೆ ಜ್ಞಾಪಕ ಇರ್ಬೋದು. ಸಾವಿರದ ಒಂಬೈನೂರ ತೊಂಬತ್ತಾರರಲ್ಲಿ ವಾಜಪೇಯಿ ಅವರು ಕೇವಲ ಕೆಲವು ದಿನಗಳ ಹದಿಮೂರು ದಿನಗಳ ಪ್ರಧಾನಮಂತ್ರಿಯಾಗಿದ್ದಾಗ ರಾಜೀನಾಮೆ ಕೊಡುವುದಕ್ಕೆ ಮುಂಚೆ ಮಹಾರಾಷ್ಟ್ರದಲ್ಲಿ ಎನ್ರಾನ್ ಅನ್ನುವಂತಹ ವಿದೇಶಿ ಕಂಪನಿಗೆ ವಿದ್ಯುತ್ ಉತ್ಪಾದನೆಗೆ ಅವಕಾಶ ಮಾಡಿಕೊಡ್ತಾರೆ.
ಆ ಎನ್ರಾನ್ ಅನ್ನುವ ಕಂಪನಿ ತನಗೆ ಪ್ರತಿ ಯೂನಿಟ್ಗೆ ಎಷ್ಟು ಖರ್ಚಾಗುತ್ತೆ ವಿದ್ಯುತ್ ಉತ್ಪಾದನೆಗೆ ಅಂತ ತೋರಿಸಿದಾಗ ಅದರಲ್ಲಿ ವೆಚ್ಚವನ್ನೇ ಮೂರು ಪಟ್ಟು ಜಾಸ್ತಿ ಮಾಡಿ ತೋರಿಸಿರ್ತಾರೆ. ವೆಚ್ಚ ಜಾಸ್ತಿ ಆಯಿತು ಅಂದಾಗ, ಯಾಕಂದರೆ ಪ್ರತಿ ಒಂದು ಕೋಟಿ ರೂಪಾಯಿ ನೀವು ವೆಚ್ಚ ಮಾಡಿದ್ರೆ ನಿಮಗೆ ಇಪ್ಪತ್ತೇಳು ಲಕ್ಷ ರೂಪಾಯಿ ಲಾಭ ನಾವು ಕೊಡ್ತೀವಿ ಅಂತ ಹೇಳಿದ್ರಿಂದ ಮೂರು ಕೋಟಿ ತೋರಿಸಿದ್ರೆ ನೀವು ಇಪ್ಪತ್ತೇಳು ಮೂರು ಲಾಭ ತೋರಿಸ್ ಲಾಭ ಕೊಡಬೇಕಾಗುತ್ತೆ ಅನ್ನೋ ಕಾರಣದಿಂದ ಕಾಸ್ಟನ್ನು ಜಾಸ್ತಿ ತೋರಿಸ್ತಾರೆ. ಕಾಸ್ಟನ್ನು ತೋರಿಸಿದಾಗ ಅವರು ಅದರಲ್ಲಿ ಒಂದು ಕಾಸ್ಟ್ ಏನು ಹೇಳಿದ್ರಪ್ಪ ಅಂತಂದರೆ ಎಜುಕೋ educating the people's representatives cost ಅಂತೇಳಿ ಎಪ್ಪತ್ತೈದು ಕೋಟಿ ರೂಪಾಯಿ ತೋರಿಸಿದ್ರು. ಇದು ಬಿ ಜೆ ಪಿ ವಾಜಪೇಯಿ ಅವರು ಪ್ರಧಾನಮಂತ್ರಿ ಆದಾಗ ನಡೆದಂಥ ಒಂದು ದೊಡ್ಡ ಹಗರಣ. ಅದೇ ರೀತಿ ಈ ವಿಷಯದಲ್ಲೂ ಕೂಡ ಎಲೆಕ್ಟ್ರಲ್ ಬಾಂಡ್ ಅನ್ನುವಂಥದ್ದು ಒಂದು ಮಾರ್ಗ. ಇದಲ್ಲದಿರೋ ಟ್ರಸ್ಟ್ಗಳ ಮೂಲಕ ಕೊಡ್ತಾರೆ, ನಗದು ದೊಡ್ಡ ಮಟ್ಟದಲ್ಲಿ ಹರಿವಾಗುತ್ತೆ. ಕೇವಲ ಆರುನೂರ ಮೂವತ್ತಾರು ಕೋಟಿ ಬಿ ಜೆ ಪಿ ಕೊಟ್ಟಿದ್ದಕ್ಕೆ ಇವರಿಗೆ ಒಂದು ಲಕ್ಷದ ಕೋಟಿ ರೂಪಾಯಿ ಅಷ್ಟು ಕಾಂಟ್ರಾಕ್ಟ್ ಸಿಗಲ್ಲ. ಒಟ್ಟಾರೆಯಾಗಿ ಏನು ಹೇಳ್ತಿದೆ ಇದು? ಈ ಭ್ರಷ್ಟಾಚಾರಕ್ಕೂ ಸಾಮಾನ್ಯ ಜನರಿಗೂ ಸಂಬಂಧ ಏನು? ಯಾರೋ ದುಡ್ಡಿದ್ದವರು ರಾಜಕೀಯ ಪಕ್ಷಕ್ಕೆ ಕಾಸು ಕೊಟ್ಟರೋ ಕೊಡ್ಲಿಲ್ವೋ ನಮಗೇನು ಅಂತಂದರೆ, ಉದಾಹರಣೆಗೆ ಕಾಳೇಶ್ವರಂ ಪ್ರಾಜೆಕ್ಟ್ನ ನೀವು ಇಟ್ಕೊಳ್ಳೋದಾದರೆ ಒಂದು ಲಕ್ಷದ ಐವತ್ತೊಂದು ಸಾವಿರ ಕೋಟಿ ರೂಪಾಯಿಯಷ್ಟು ನಮ್ಮ ನಿಮ್ಮ ಹಣ ಇದ್ದಿದ್ದಿದ್ರೆ, ಅಲ್ಲಿ ಆಂಧ್ರದ ತೆಲಂಗಾಣದ ಜನರ ಹಣ ಸರಿಯಾಗಿ ಬಳಕೆಯಾಗಿ ಎಂಬತ್ತೊಂದು ಸಾವಿರ ಕೋಟಿ ರೂಪಾಯಿಗೆ ಸರಿಯಾಗಿ ಯೋಜನೆಯನ್ನು ಮಾಡಿ ಸಕಲರಿಗೂ ನೀರನ್ನು ಒದಗಿಸಿದ್ರೆ, ಇನ್ನು ಉಳಿದ ಎಪ್ಪತ್ತು ಸಾವಿರ ಕೋಟಿ ರೂಪಾಯಿಯಷ್ಟು ಹಣವನ್ನು ಜನರಿಗೆ ಉಪಯೋಗವಾಗುವಂತಹ ಇತರ ವಿಷಯಗಳಿಗೆ ವೆಚ್ಚ ಮಾಡ್ಬೋದಾಗಿತ್ತು. ಅಥವಾ ಇವರು ಖರ್ಚು ಮಾಡಿದಂಥ ವಿಷಯಕ್ಕೆ ಅಷ್ಟನ್ನೇ ತೋರಿಸಿದ್ರೆ ಅಷ್ಟು ತೆರಿಗೆಯನ್ನು ಕಟ್ಟಬೋದಾಗಿತ್ತು. ಬದಲಿಗೆ ಸಾರ್ವಜನಿಕರ ತೆರಿಗೆ, ಸಾರ್ವಜನಿಕರಿಗೆ ಏನನ್ನೂ ಕೊಡದೆ ಅವರ ಜೋಬಿಂದ ಕಿತ್ತು ಕಂಪನಿಗಳು, ರಾಜಕೀಯ ಪಕ್ಷಗಳು ತಾವು ಕೊಬ್ಬಿ ಜನರನ್ನು ಇಷ್ಟು ನೀರು ಕೂಡ ಇಲ್ದಿರ, ಭೂಮಿ ಕೂಡ ಇಲ್ಲದಿರ, ನೀರಾವರಿ ಕೂಡ ಇಲ್ಲದಿರ ಸೊರಗುವಂತೆ. ಇನ್ನು ಮುಂದೆ ನಾವು ಮಾತಾಡೋಣ ಬೇರೆ ಬೇರೆ ಕಂಪನಿಗಳ ಬಗ್ಗೆ. ಅಪಾಯಕಾರಿ ಯೋಜನೆಗಳನ್ನು, ಹಾಳು ಮಾಡುವ ಯೋಜನೆಗಳನ್ನು, ಜನರನ್ನ ಎತ್ತಂಗಡಿ ಮಾಡುವ ಯೋಜನೆಗಳನ್ನು ದುಡ್ಡಿಸ್ಕೊಂಡು ಮಾಡುವಂಥದ್ದು ಇದು ಭ್ರಷ್ಟಾಚಾರ ಅಲ್ಲ ಅಂದರೆ, ಇದು ದೇಶದ್ರೋಹ ಅಲ್ಲ ಅಂದರೆ ಇನ್ಯಾವುದು ದೇಶದ್ರೋಹ, ಇನ್ಯಾವುದು ಭ್ರಷ್ಟಾಚಾರ? ಈಗಾಗಲೇ ಹೇಳಿದಾಗೆ ಇದರ ಪ್ರಧಾನ ಫಲಾನುಭವಿ ಬಿ ಜೆ ಪಿ. ಆದರೆ ಉಳಿದ ಪಕ್ಷಗಳು ಕೂಡ ಹಿಂದೆ ಉಳಿದಿಲ್ಲ. ವಿರೋಧದಲ್ಲಿದ್ದಾಗ ವಿರೋಧ ಮಾಡ್ತಾರೆ. ಉದಾಹರಣೆಗೆ ಈಗ ತೆಲಂಗಾಣದಲ್ಲಿ ಕಾಂಗ್ರೆಸ್ ಪಕ್ಷ ಅಧಿಕಾರದಲ್ಲಿದೆ. ಇದರ ತನಿಖೆಗೆ ಒಂದು ಜುಡಿಷಿಯಲ್ ಕಮಿಟಿ ನೇಮಕ ಮಾಡಿದೀವಿ ಅಂತ ಹೇಳಿದ್ದಾರೆ. ಆದರೆ ಇವರು ಕೂಡ ನೂರ ಐವತ್ತು ಕೋಟಿ ರೂಪಾಯಿ ಇಸ್ಕೊಂಡಿದ್ದಾರೆ ಕಾಂಗ್ರೆಸ್ನವರು. ಸೊ ಇವರ ವಿರೋಧ ಎಷ್ಟರ ಮಟ್ಟಿಗೆ ತಾರ್ಕಿಕ ಅಂತ್ಯ ತಲುಪುತ್ತಾ ಹಾಗಾದರೆ? ಹೀಗಾಗಿ ಸಾರ್ವಜನಿಕರು ಯಾವತ್ತೂ ಕೂಡ ಎಚ್ಚರಗಣ್ಣಿಟ್ಟುಕೊಂಡು ಅಂಧಭಕ್ತಿಯಿಂದಲೋ ಅಥವಾ ಅಸಹಾಯಕ ವಿಶ್ವಾಸದಿಂದಲೋ ನಮ್ಮ ನಾಗರಿಕ ಪ್ರಜ್ಞೆಯನ್ನು ಕಳ್ಕೊಂಡ್ರೆ ನಮ್ಮ ಬದುಕನ್ನು ನಾವೇ ಹಾಳು ಮಾಡ್ಕೊಂಡಂಗಾಗುತ್ತೆ ಅನ್ನೋದು ಈ ಮೇಘಾ ಇಂಜಿನಿಯರಿಂಗ್ ಆ್ಯಂಡ್ ಇನ್ಫ್ರಾಸ್ಟ್ರಕ್ಚರ್ನ ಮೆಗಾ ಭ್ರಷ್ಟಾಚಾರ ಏನಿದೆ ಅದು ಕಲಿಸಿಕೊಡುವ ಪಾಠ ಅಂತ ನನಗನ್ಸುತ್ತೆ. ನಿಮಗೇನನ್ಸುತ್ತೆ ತಿಳಿಸಿ. ನಮಸ್ಕಾರ.